ನಮಸ್ತೆ ಫ್ರೆಂಡ್ಸ್, ಇವತ್ತು ನೋಡಿ ಒಂದು ಸೂಪರ್ ಆಗಿರುವಂಥ ಒಂದು ರೆಸಿಪಿ ಜೊತೆನೇ ಬಂದಿದ್ದೀನಿ. ಒಮ್ಮೆ ತಿಂದರೆ ಪದೇ ಪದೇ ತಿನ್ನಬೇಕು ಅಂತ ಅನಿಸುವಂತಹ ಒಂದು ಹೆಲ್ದಿಯಾಗಿರುವಂಥ ರೆಸಿಪಿ, ನೀವು ಇದುವರೆಗೆ ರುಚಿಸಿರದಂಥ ಒಂದು ರೆಸಿಪಿ ಅಂತಾನೆ ಹೇಳ್ಬೋದು. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತ. ನೋಡಿ, ಅದಕ್ಕೋಸ್ಕರ ಮೊದಲು ನಾನಿಲ್ಲಿ ಒಂದು ನೇಂದ್ರ ಬಾಳೆಹಣ್ಣು ತಗೊಂಡಿದ್ದೀನಿ. ಈ ನೇಂದ್ರ ಬಾಳೆಹಣ್ಣಲ್ಲಿ ನಮಗೆ ಎಷ್ಟು ಬೇಕಿದ್ರು ಅಷ್ಟು ಹೆಲ್ದಿಯಾಗಿರೋ ರೆಸಿಪಿ ಮಾಡೋದಕ್ಕಾಗುತ್ತೆ. ನಾನು ತುಂಬ ವಿಡಿಯೋ ಪೋಸ್ಟ್ ಮಾಡಿದ್ದೀನಿ. ಮೊದಲು ನೋಡಿ, ಇದನ್ನು ಈ ರೀತಿ ಮಿಕ್ಸಿ ಜಾರಲ್ಲಿ ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ. ಎಲ್ಲ ಕೂಡ ನುಣ್ಣಗೆ ರುಬ್ಬೋದಿಕ್ಕೋಸ್ಕರ. ಇಲ್ಲಿ ರುಬ್ಬೋದಿಕ್ಕೆ ನಾನಿಲ್ಲಿ ನೀರು ಹಾಲು ಏನು ಬಳಸ್ತಾ ಇಲ್ಲ, ಹಾಗೆ ರುಬ್ತಾ ಇದ್ದೀನಿ. ನಿಮ್ಗೊಂದು ವೇಳೆ ರುಬ್ಬೋದಿಕ್ಕೆ ಆಗೋದಿಲ್ಲ ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಅಷ್ಟೇ ಸಾಕು. ನೋಡಿ, ನಾನಿದು ಹಾಗೆ ರುಬ್ಕೊಂಡು ತಂದಿದ್ದೀನಿ. ಇನ್ನೊಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೆ 1 ಟೀ ಸ್ಪೂನ್ನಷ್ಟು ತುಪ್ಪ ಸೇರಿಸಬೇಕು. ಆಮೇಲೆ ಅದಕ್ಕೆ ನಾವಿಲ್ಲಿ ರುಬ್ಬಿಟ್ಟಿರುವಂತಹ ಬಾಳೆಹಣ್ಣಿನ ಪೇಸ್ಟ್ ಇದೆಯಲ್ವ, ಅದನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಹುರಿಬೇಕು. ತುಪ್ಪದಲ್ಲಿ ಹುರ್ಕೋಬೇಕು. ಒಂದು ಹಲ್ವದ ರೀತಿ ಬರುತ್ತಲ್ವ, ಅಷ್ಟೇನು ಬೇಡ, ಜಸ್ಟ್ ಹುರ್ಕೊಂಡ್ಬಿಟ್ಟು ಪ್ಯಾನ್ ಬಿಟ್ಟು ತಳ ಬಿಟ್ಟು ಬರೋ ತನಕ ಇದೇ ರೀತಿ ಚೆನ್ನಾಗಿ ಹುರ್ಕೊಳ್ಳಿ. ನೋಡಿ, ಈ ಸ್ಟೇಜಿಗೆ ಬರಬೇಕು. ಕರೆಕ್ಟ್ ಆಗಿದೆ ನೋಡಿ, ಪ್ಯಾನಿಂದ ಬಿಟ್ಟು ಬರುವ ಒಂದು ಹದಕ್ಕಿದೆ ಇವಾಗ. ಇದೇ ರೀತಿ ಆದರೆ ಸಾಕು. ಇನ್ನು ಇದನ್ನೊಂದು ಸೈಡಲ್ಲಿ ಮಾಡ್ಕೊಳ್ಳಿ. ಈ ರೀತಿ ಸೈಡೆಲ್ಲ ಮಾಡಿಬಿಟ್ಮೇಲೆ ನೋಡಿ, ಇದಕ್ಕೆ ನಾನಿಲ್ಲಿ ಅರ್ಧ ಕಪ್ಪು ನೀರು ಹಾಕ್ತಾ ಇದ್ದೀನಿ. ನಾನಂದರೆ ಇದೆಲ್ಲ 250 ml ಕಪ್ಪಿನ ಅಳತೆಯಲ್ಲಿ ತಗೋತಾ ಇರೋದು, ಅರ್ಧ ಕಪ್ಪು ತಗೊಂಡಿರೋದು. ಇನ್ನು ಈ ಬಾಳೆಹಣ್ಣಿನ ಪೇಸ್ಟ್ ಇದೆಯಲ್ವಾ, ಅದನ್ನು ಕೂಡ ಈ ನೀರಿನ ಜೊತೆ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಗಂಟಿಲ್ಲದೆ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಉಪ್ಪು ಕೂಡ ಸೇರಿಸ್ಕೊಳ್ಳಿ. ಸೇರಿಸ್ಬಿಟ್ಟು ಚೆನ್ನಾಗಿ ಇದು ಕುದಿ ಬರಬೇಕು, ಅದು ಅಲ್ಲೇ ತನಕ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಕುದಿ ಬರ್ತಾ ಇದೆ. ಇವಾಗ ಇದಕ್ಕೆ ಅರ್ಧ ಕಪ್ ಅಕ್ಕಿ ಹಿಟ್ಟು ಸೇರಿಸಬೇಕು. ಅದು ರೋಸ್ಟ್ ಮಾಡಿದ್ದು ಆಗ್ಬೋದು, ಹಾಗೇನೂ ಹಾಕ್ಬೋದು, ತೊಂದರೆ ಏನಿಲ್ಲ. ಇನ್ನು ಇದರಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದು ಸೂಪರ್ ಆಗಿರುವಂಥ ಹಿಟ್ಟು ರೆಡಿ ಮಾಡಬೇಕು. ನೋಡಿ, ಹಿಟ್ಟೆಲ್ಲ ಬೆಂದು ನೋಡಿ ಕರೆಕ್ಟ್ ಸ್ಟೇಜಿಗೆ ಬಂದಿದೆ. ಇವಾಗ ಸಾಕು, ನಮಗಿನ್ನು ಸ್ಟವ್ ಆಫ್ ಮಾಡ್ಬೋದು. ಆಫ್ ಮಾಡಿಬಿಟ್ಟು ಇದನ್ನೊಂದು ಬೇರೊಂದು ಪ್ಲೇಟಲ್ಲಿ ಹಾಕಿಟ್ಕೊಳ್ಳಿ. ನೋಡಿ, ಇವಾಗ ಸ್ವಲ್ಪ ಆರಿದೆ. ಇವಾಗ ಕೈಯಲ್ಲಿ ಮುಟ್ಟು ಹದಕ್ಕಿದೆ. ಇನ್ನು ಇದನ್ನು ನಿಮ್ಗೆ ಎಷ್ಟು ಸಣ್ಣಕ್ಕಾಗುತ್ತೋ ಆ ರೀತಿ ಸಣ್ಣ ಸಣ್ಣ ಉಂಡೆ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಮಾಡಿಕೊಂಡ್ರೆ ಆಯಿತು. ಸಣ್ಣ ಸಣ್ಣಕ್ಕೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಉಂಡೆ ಎಲ್ಲ ರೆಡಿಯಾಗಿದೆ. ಇವಾಗ ಈ ರೀತಿ ನಾನು ಮಾಡ್ಕೊಂಡಿರೋದು. ಇನ್ನು ಇದನ್ನು ಆವಿಯಲ್ಲಿ ಬೇಯಿಸಬೇಕು. ನಾನಿಲ್ಲಿ ನೀರು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೆ, ನೀರು ಬಿಸಿಯಾಗಿದೆ. ಅದರ ಮೇಲ್ಗಡೆ ಇಟ್ಟು ಒಂದು 15 ನಿಮಿಷ ಹೈ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ. ನೋಡಿ, ಇವಾಗ 15 ನಿಮಿಷ ಆಗಿದೆ, ಇದು ರೆಡಿಯಾಗಿದೆ. ನೋಡಿ ಯಾವ ರೀತಿ ಇದೆ ಅಂತ, ಒಂದಕ್ಕೊಂದು ಅಂಟಲ್ಲ, ಕರೆಕ್ಟಾಗಿದೆ. ನೋಡಿ, ಈ ರೀತಿಯಲ್ಲಿದೆ. ಇನ್ನೊಂದು ಪ್ಯಾನ್ ತಗೊಳ್ಳಿ, ಬಿಸಿ ಮಾಡ್ಕೊಳ್ಳಿ. ಅದಕ್ಕೆ ನಾನಿಲ್ಲಿ ಸ್ವಲ್ಪ ಬೆಲ್ಲದ ಸಿರಪ್ ಹಾಕ್ತಾ ಇದ್ದೀನಿ. ಇದು ನಾನು ಅರ್ಧ ಕಪ್ಪು ಹುಡಿ ಮಾಡಿದ ಬೆಲ್ಲಕ್ಕೆ ಒಂದು 2 ಟೇಬಲ್ ಸ್ಪೂನ್ನಷ್ಟು ನೀರು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕರಗಿಸಿ ಸೋಸಿ ರೆಡಿ ಮಾಡಿಟ್ಕೊಂಡಿರುವಂತಹ ಬೆಲ್ಲದ ಪಾಕ ಇದು.
ಇನ್ನು ಇದನ್ನು ಬಿಸಿ ಆಗಬೇಕು ಅಂತ ಇಲ್ಲ, ಅದಕ್ಕಿಂತ ಮುಂಚೆನೇ ಇದಕ್ಕೆ ಅರ್ಧ ಕಪ್ಪು ತೆಂಗಿನ ತುರಿ ಕೂಡ ಸೇರಿಸ್ಕೊಳ್ಳಿ. ಎರಡು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಒಳ್ಳೆ ಸೆಟ್ಟಾಗಿ ಬರಬೇಕು, ಅಲ್ಲೇ ತನಕ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಬೇಕಿದ್ರೆ ನಟ್ಸ್ ಎಲ್ಲ ಹಾಕ್ಬೋದು, ಬೇಕಾದಷ್ಟು ಹಾಕ್ಬೋದು. ನಾನಿಲ್ಲಿ ಏಲಕ್ಕಿ ಹುಡಿ ಮಾತ್ರ ಹಾಕ್ತಾ ಇರೋದು. ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಕರೆಕ್ಟ್ ಸೆಟ್ಟಾಗಿ ಬರಬೇಕು. ನೋಡಿ, ಕರೆಕ್ಟಾಗಿ ಬಂದಿದೆ ಇವಾಗ. ಇನ್ನು ಇದಕ್ಕೆ ನಾವು ಆವಾಗ ಬೇಯಿಸಿಟ್ಟಿರುವಂತಹ ಬಾಳೆಹಣ್ಣಿನ ಬಾಲ್ಸ್ ಇದೆಯಲ್ವ, ಅದನ್ನೆಲ್ಲ ಕೂಡ ಇದಕ್ಕೆ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡಿಬಿಟ್ರಂತೂ ಸೂಪರ್ ಆಗಿರುವಂಥ ಒಂದು ಸ್ನ್ಯಾಕ್ ಇಲ್ಲಿ ರೆಡಿ ಆಗುತ್ತೆ. ಅದು ಹೆಲ್ದಿ ಆಗಿರುವಂಥ ಒಂದು ಸ್ನ್ಯಾಕ್. ಇನ್ನು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಲೋ ಫ್ಲೇಮಲ್ಲಿ ಹಾಗೆ ಕುದಿಸ್ಕೊಳ್ಳಿ. ಆವಾಗ ಆ ಸ್ವೀಟ್ ಎಲ್ಲ ಬಾಲ್ಸಿಗೆ ಕರೆಕ್ಟ್ ಎಳ್ಕೊಳ್ಳುತ್ತೆ. ಅಂದರೆ ಈ ಬಾಲ್ಸ್ ತುಂಬ ಸಾಫ್ಟ್ ಆಗಿರುತ್ತೆ, ಮುಟ್ಟುವಾಗ ಒಳ್ಳೆ ಹತ್ತಿ ಥರ ಇರುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಫುಲ್ಲಾಗಿ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಅದರಲ್ಲೇ ಕುದೀಲಿ, ಲೈಟ್ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ನೋಡಿ, ಈ ರೀತಿ ಕುದಿ ಬಂದ ಮೇಲೆ ಇದನ್ನು ಆಫ್ ಮಾಡಿಕೊಂಡ್ರೆ ನೋಡಿ ಸಖತ್ತಾಗಿರುವಂಥ ಒಂದು ಸ್ನ್ಯಾಕ್ ರೆಡಿ ಆಗುತ್ತೆ. ಹೆಲ್ದಿ ಆಗಿರುವಂಥ, ಎಲ್ರಿಗೂ ಇಷ್ಟ ಆಗುವಂಥ ಒಂದು ರೆಸಿಪಿ. ಎಷ್ಟು ಬೇಕಿರೋ ತಿನ್ಬೋದು. ಹೆಲ್ದಿಯಾಗಿರುವಂಥ ಒಂದು ರೆಸಿಪಿ ಮಕ್ಕಳಿಗಿಂದ ಹಿಡಿದು ದೊಡ್ಡವರವರೆಗೆ ಎಲ್ರಿಗೂ ಇಷ್ಟ ಆಗುತ್ತೆ. ನೀವು ಕೂಡ ಇದನ್ನು ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸೋದಕ್ಕೂ ಮರಿಬೇಡಿ. ಆಮೇಲೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡಿ. ಇನ್ನೊಂದು ಟೇಸ್ಟಿ ವೆರೈಟಿ Healthy recipe ಜೊತೆನೇ ಬರ್ತೀನಿ. Thank you.